ಹೊರಗಡೆ ಬಂದಾಗ ಕನ್ನಡವನ್ನೇ ಮಾತನಾಡಿ ಎಂದು ಹೇಳಿದರು.
ನಮ್ಮೆಲ್ಲ ಪದಾಧಿಕಾರಿಗಳು, ಹಿಂದೆ ಇದ್ದಂಥ ಪದಾಧಿಕಾರಿಗಳು, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ರಾಜ್ಯ ಪರಿಷತ್ ಸದಸ್ಯರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಸೂರಜ್.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಆರೋಗ್ಯ ಇಲಾಖೆ ಚುನಾವಣೆ ಆರು ಸ್ಥಾನಗಳಿಗೆ ನಡೀತು. ಅದು ಮೆಡಿಕಲ್ ಎಜುಕೇಷನ್ಗೆ ಎರಡು ಸ್ಥಾನ, ನಾಲ್ಕು ಸ್ಥಾನಗಳು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಗೆ. ಇವತ್ತು ಬೆಂಗಳೂರು ನಗರದ ರಾಜ್ಯ ಪರಿಷತ್ ಚುನಾವಣೆಗೆ ಕೊನೆಯ ಚುನಾವಣೆ ಇದಾಗಿದೆ. ಹಾಗೆ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಚುನಾವಣೆಗಳು ಮುಗಿದಿದೆ. ಸಂತೋಷ ಅಂತ ಹೇಳಿದ್ರೆ, ಇವತ್ತು ಆರು ಸ್ಥಾನಗಳಿಗೆ ಆರು ಸ್ಥಾನಗಳು ಮತ್ತು 16-17 ಜನ ನಿಂತ್ಕೊಂಡಿದ್ರು, ಎಲ್ಲರೂ ನಮ್ಮ ಟೀಮೇ. ಬಹುಶಃ ಗೆದ್ದವರೆಲ್ಲರೂ ಕೂಡ, ಆರು ಜನಗಳು ಕೂಡ ನಮ್ಮ ತಂಡದಿಂದನೇ ಆಯ್ಕೆ ಆಗಿದ್ದಾರೆ ಅನ್ನುವಂಥದ್ದು ಒಂದು ಅಭಿಮಾನ ಎಲ್ಲರೂ ಕೂಡ ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲ ಕೂಡ ನಮ್ಮ ಪ್ಯಾನಲ್ ಫೋಟೋಸ್ಗಳು ಹಾಕೊಂಡು ಬಂದಿದ್ರು. ತುಂಬ ಸಂತೋಷ. ಇದರಲ್ಲಿ ನಮ್ಮ ಶೋಭಾರಾಣಿ ಅವರು ಇರ್ಬೋದು, ರಮೇಶ್ ಅವರು ಇರ್ಬೋದು, ಶ್ರೀನಿವಾಸ್ ನಾಯಕ್, ಪ್ರದೀಪ್ ಅವರು, ಹಾಗೆ ಶ್ರೀಧರ್ ಅವರು, ಸುರೇಶ್ ಬಾಬು, ಇಷ್ಟೆಲ್ಲರೂ ಕೂಡ ಅವರೆಲ್ಲ ಕೂಡ ಗೆದ್ದಿದ್ದಾರೆ ಆರು ಜನನೂ ಕೂಡ. ತುಂಬ ಸಂತೋಷ. ಅವರೆಲ್ಲ ಇಲ್ಲಿರುವಂಥ ಸಾವಿರಾರು ನೌಕರರು ಕೂಡ ಅವ್ರನ್ನ ಆಶೀರ್ವಾದವನ್ನು ಮಾಡಿ ಇವತ್ತು ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಆರೋಗ್ಯ ಇಲಾಖೆಯಲ್ಲಿ ಚುನಾವಣೆ ಸುಸೂತ್ರವಾಗಿ ಯಾವುದೇ ಗೊಂದಲವಿಲ್ಲದೆ ಬೆಳಗ್ಗೆಯಿಂದ ಹಬ್ಬದ ರೀತಿ ಆಗಿದ್ದಕ್ಕೆ ನಿಮಗೆಲ್ಲ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಆಮೇಲೆ ಎಲ್ಲರೂ ಕೂಡ ಸಹೋದರ ಭಾವದಿಂದ ಎಲ್ಲೂ ಕೂಡ ಸಂಘರ್ಷಕ್ಕೆ ಅವಕಾಶವಿಲ್ಲದೆ ಚುನಾವಣೆ ನಡೆಸಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲ ಇಲಾಖೆಗೂ ಕೂಡ ಕೃತಜ್ಞತೆಗಳನ್ನು ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೀವೆಲ್ಲ ಕೊಟ್ಟಂಥ ಅವಕಾಶವನ್ನು ಇವರೆಲ್ಲ ಕೂಡ ಸದ್ಬಳಕೆಯನ್ನು ಮಾಡಿಕೊಂಡು ನಿಮ್ಮೆಲ್ಲರ ಸೇವೆ ಮಾಡುವಂಥ ಕೆಲಸವನ್ನು ನಮ್ಮೆಲ್ಲರ ಸಹಕಾರದಿಂದ ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತೇಳಿ ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಅದರ ಜೊತೆ ಇನ್ನೂ ಕೂಡ ಸವಾಲುಗಳಿದೆ. ಮುಂದಿನ ದಿನಗಳಲ್ಲಿ ಅದೆಲ್ಲ ಕೂಡ ಈಡೇರಿಸೋಣ ಅನ್ನೋದನ್ನು ಹೇಳ್ತಾ, ಇವತ್ತು ಜಿಲ್ಲೆಗಳಲ್ಲಿ ಕೂಡ ಚುನಾವಣೆ, 31 ಜಿಲ್ಲೆಗಳಲ್ಲಿ ಚುನಾವಣೆಗಳು ನಡೆದಿದೆ. ಅದರಲ್ಲಿ 26 ಸ್ಥಾನಗಳು ಕೂಡ ನಮ್ಮ ತಂಡವೇ ಕೂಡ ಆಯ್ಕೆಯಾಗಿದೆ ನಾನು ಬಯಸ್ತಾ ಇದ್ದೇನೆ. ಎಲ್ಲ ಇಡೀ ರಾಜ್ಯದಾದ್ಯಂತ ತಾಲೂಕಿನಲ್ಲೂ ಕೂಡ ಶೇಕಡ 95ರಷ್ಟು ತಾಲೂಕುಗಳಲ್ಲಿ ನಮ್ಮ ಟೀಮ್ ಬಂದಿದೆ. ಬೆಂಗಳೂರಿನಲ್ಲೂ ಕೂಡ 102 ಸ್ಥಾನಗಳಿಗೆ ಕನಿಷ್ಠ 93-94 ಸ್ಥಾನಗಳು ನಮ್ಮ ತಂಡ ಗೆದ್ದಿದೆ ಅನ್ನೋದನ್ನ ಹೇಳಲಿಕ್ಕೆ ನಾವು ಬಯಸ್ತೇವೆ. ಅದೆಲ್ಲ ಸಾಧ್ಯ ಆಗಿರೋದು ನಾವೆಲ್ಲ ಮಾಡುವಂಥ ಒಳ್ಳೆ ಕೆಲಸದಿಂದ ಸಾಧ್ಯ ಆಗಿದೆ. ಮುಂದೆ ಕೂಡ ಸವಾಲುಗಳಿದೆ. ಇಷ್ಟು ತಗೊಂಡಿದ್ದೀವಿ ಸ್ಥಾನ ಅಂತೇಳಿ ಖುಷಿ ಪಡುವಂಥದ್ದಲ್ಲ. ಮುಂದೆ ಕೂಡ ದೊಡ್ಡ ದೊಡ್ಡ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಧ್ವನಿಯಾಗಿ ಹೋರಾಟದ ಮೂಲಕ, ಮಾತುಕತೆ ಮೂಲಕ ನ್ಯಾಯ ಕೊಡಿಸುವಂಥ ಕೆಲಸವನ್ನು NPS, OPS ಮಾಡೋದು, ಸೆಂಟ್ರಲ್ ಪೇ ಕೊಡಿಸೋದು, ಆರೋಗ್ಯ ಯೋಜನೆ ಜಾರಿಗೆ ತರೋ ಕೆಲಸವನ್ನ ನಾವೆಲ್ಲರೂ ಕೂಡ ಸೇರಿ ಒಟ್ಟಾಗಿ ಮಾಡ್ತೇವೆ. ಹಾಗೆ ನಮ್ಮ ಶ್ರೀನಿವಾಸ್ ಅವರು ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆಯ ಮಾಜಿ ಖಜಾಂಚಿಗಳು, ಹಾಗೆ ಅವರ ನೇತೃತ್ವದಲ್ಲಿ ಎಲ್ಲರೂ ಕೂಡ ಗೆದ್ದಿದ್ದೇವೆ. ನಾನು ಅವ್ರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಳ್ಳಾರಿ ಅವರು ಕೂಡ ಬಾಗಲಕೋಟೆಯಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದಾರೆ. ಸೊ ಹೀಗೆ ಆರೋಗ್ಯ ಇಲಾಖೆ ಪೂರ್ತಿ ನಮ್ಮ ಜೊತೆ ಇವತ್ತಿದೆ ಅನ್ನೋದು ತುಂಬ ಸಂತೋಷದ ಮಾತು. ಇವರೆಲ್ಲರೂ ಕೂಡ ನಿಮ್ಮ ಒಳ್ಳೆ ಕೆಲಸವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು ಹೇಳ್ತಾ, ನಾಳೆ 9ನೇ ತಾರೀಕು ಕುಂಬಾರ್ ಅವರು ಆರೋಗ್ಯ ಇಲಾಖೆಯಲ್ಲಿ ಅವರು ಕೂಡ ಚಿಕ್ಕೋಡಿಯಿಂದ ಗೆದ್ದಿದ್ದಾರೆ. ಕೊಪ್ಪಳ ಅಧ್ಯಕ್ಷ ಆಗಿರುವಂಥ ನಮ್ಮ ನಾಗರಾಜ್ ಜುಮ್ಮಣ್ಣನವರು ಕೂಡ ಗೆದ್ದಿದ್ದಾರೆ. ಹಾಗೆ ನಮ್ಮ ಬೇರೆ ಬೇರೆ ಚಾಮರಾಜನಗರದಲ್ಲಿ ಕೂಡ ಡಾಕ್ಟರ್ ಮೇಡಮ್ ಕೂಡ ಗೆದ್ದಿದ್ದಾರೆ. ಸೊ ಈ ರೇಣುಕಾದೇವಿ ಅವರು, ಹೀಗೆ ನಾಲ್ಕು ಜನ ಜಿಲ್ಲಾಧ್ಯಕ್ಷರು ಈ ಬಾರಿ ಆರೋಗ್ಯ ಇಲಾಖೆಯಲ್ಲಿ ಗೆದ್ದಿದ್ದಾರೆ. ಒಂದು ಸಂತೋಷವಾಗಿರುವಂಥ ಸುದ್ದಿ. ಮುಂದಿನ 9ನೇ ತಾರೀಕಿಂದ ರಾಜ್ಯದ ಚುನಾವಣೆಗಳು ಪ್ರಾರಂಭ ಆಗ್ತದೆ. 27ಕ್ಕೂ ಕೂಡ ರಾಜ್ಯ ಚುನಾವಣೆ ಇದೆ. ನಾವೆಲ್ಲ ಕೂಡ ಬಹುಶಃ ಇನ್ನು 4-5 ದಿವಸದಲ್ಲಿ ಒಂದು ಕಡೆ ಕೂತ್ಕೊಂಡು ಯಾರು ರಾಜ್ಯಾಧ್ಯಕ್ಷರಾಗಬೇಕು, ಯಾರು ರಾಜ್ಯದ ಖಜಾಂಚಿ ಆಗಬೇಕು, ಯಾರು ಈ ಸಂಘವನ್ನು ಮುನ್ನಡೆಸಬೇಕು ಅನ್ನುವಂಥ ತೀರ್ಮಾನವನ್ನು ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕು ಅಧ್ಯಕ್ಷರು, ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ ಅವರು ಒಂದು 3-4 ದಿನದಲ್ಲಿ ನಿರ್ಧಾರ ಮಾಡ್ತಾರೆ. ಅವ್ರೇನು ನಿರ್ಧಾರ ಮಾಡ್ತಾರೆ, ಆ ಹೆಜ್ಜೆಗಳನ್ನು ನಾವು ಮುಂದುವರಿಸುವಂಥ ಕೆಲಸವನ್ನು ನಾವು ಕೂಡ ಮಾಡ್ತೇವೆ ಅನ್ನುವಂಥದ್ದನ್ನು ಹೇಳ್ತಾ, ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗೋ ಕೆಲಸವನ್ನು ಕಳೆದ 5 ವರ್ಷಗಳಲ್ಲಿ ಮಾಡಿದ್ದೇವೆ. ಈಗಲೂ ಕೂಡ ಅವಕಾಶ ಸಿಕ್ಕಿದ್ರೆ ಖಂಡಿತ ಮುಂದೆ ಕೂಡ ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಎಲ್ರಿಗೂ ಕೂಡ ಶುಭಾಶಯ ಸಲ್ಲಿಸ್ತಾನೆ. ನಮಸ್ಕಾರ.